क्या है इंडियन का कौन देते?
ನಗರದ ಪಟೇಲ್ ರಸ್ತೆಯಲ್ಲಿನ ಮನೆಯೊಂದರಲ್ಲಿ ಆಕಸ್ಮಿಕ ಅಗ್ನಿ ಅವಘಡ ಜರುಗಿದ್ದು, ಅಗ್ನಿಶಾಮಕ ಸಿಬ್ಬಂದಿಗಳ ಸಮಯ ಪ್ರಜ್ಞೆಯಿಂದ ಭಾರೀ ಅನಾಹುತವೊಂದು ತಪ್ಪಿದೆ. ರಾಯಚೂರು ನಗರದ ಪಟೇಲ್ ರಸ್ತೆಯಲ್ಲಿ ಉದಯಕುಮಾರ್ ಎನ್ನುವವರಿಗೆ ಸೇರಿದ ಕಚೋರಿ ಸಮೋಸ ಸಿದ್ಧಪಡಿಸುವ ಮನೆಯಲ್ಲಿ ಅವಘಡ ಜರುಗಿದೆ. ಇನ್ನು ಮನೆಯಲ್ಲಿ ನಾಲ್ಕು ತುಂಬಿದ ಸಿಲಿಂಡರ್ಗಳಿದ್ದವು. ಪಟೇಲ್ ರಸ್ತೆಯಲ್ಲಿ ಸಮೋಸ ಕಚೋರಿದೆ ವಿವಿಧ ತಿಂಡಿಗಳನ್ನು ಮಾರಾಟ ಮಾಡುವ ಸಣ್ಣದಾದ ಅಂಗಡಿ ಹೊಂದಿದ್ದು, ಅಲ್ಲಿನ ತಿಂಡಿಗಳ ತಯಾರಿಕೆಗಾಗಿ ಹಿಂಬದಿಯಲ್ಲಿ ಮನೆಯನ್ನು ಬಳಕೆ ಮಾಡುತ್ತಿದ್ದರು. ಅದೇ ಮನೆಯಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು ಹೊತ್ತಿ ಉರಿದಿದೆ. ಈ ವೇಳೆ ಮನೆಯಲ್ಲಿ ನಾಲ್ಕು ತುಂಬಿದ ಅಡುಗೆಗಾಗಿ ಬಳಸಲು ನಾಲ್ಕು ತುಂಬಿದ ಸಿಲಿಂಡರ್ಗಳನ್ನು ಇಡಲಾಗಿದ್ದು, ಬೆಂಕಿ ಹೊಂದಿಕೊಂಡ ಮಾಹಿತಿ ತಿಳಿಯುತ್ತಿದ್ದಂತೆ ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ಸಿಬ್ಬಂದಿಯ ಸಮಯ ಪ್ರಜ್ಞೆಯಿಂದ ಭಾರೀ ಅನಾಹುತ ತಪ್ಪಿದೆ. ಒಂದು ವೇಳೆ ಬೆಂಕಿ ತಗುಲಿ ಸಿಲಿಂಡರ್ಗಳು ಸ್ಫೋಟಗೊಂಡಿದ್ದರೆ ಅಕ್ಕಪಕ್ಕದ ಮನೆಗಳಲ್ಲಿ ಭಾರೀ ಅನಾಹುತ ಸಂಭವಿಸುವ ಸಾಧ್ಯತೆ ಇತ್ತು ಎನ್ನಲಾಗಿದೆ. ಘಟನೆಯಲ್ಲಿ ತಿಂಡಿಗೆ ಬಳಸುತ್ತಿದ್ದ ಸಾಮಗ್ರಿಗಳು, ಅಡುಗೆ ಸಾಮಗ್ರಿಗಳು ಬೆಂಕಿಗೆ ಸುಟ್ಟು ಕರಕಲಾಗಿವೆ. ಸದರ್ ಬಜಾರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದೆ.
ನೀವು ఎట్లా కొద్దిగా ఉన్నప్పుడు ఆర్పితే ఏ అట్లా ఆతిరి వచ్చింది అగ్గి.
మరి వచ్చినందుకే బుచ్చులు పోసి నుంచి బయటకు వచ్చింది. ఏమా ఇంత దీనిలో పుట్టి పెరిగి మాకు తెలుదా?
కానీ కానీ ఏం టైం అది,
అది మీరు లేరు అప్పుడు.
టైం టైం అది.
మాట్లాడతారు.
ఎవరు ఏం చెప్పనీకి కాదు అది. మా
ಹಲೋ, ಹೇಳ. ಇಲ್ಲಿ ಅಂಗಡಿ ಸುಟ್ಟೋಗ ಅಂತ ಹೇಳ್ತಿದ್ದೀನಿ, ಮಳೆ ಬರಕತ್ತದ ಇಡು.
ಗಾಡಿ ತೆಗಿ, ಗಾಡಿ ತೆಗಿ, ಗಾಡಿ ತೆಗಿ.
ಗಾಡಿ ತೆಗಿ, ಗಾಡಿ ತೆಗಿ.
ಹೌದು ಹೌದು ಸರ್.
ಹಚ್ಚಿದ ಒಂದೇ ಸರ್, ಎರಡು ಆಫ್ ಆಫ್ sir. Sir garage sir.
ఏ.
क्या है इंडियन का कौन देते?
ಸರ್ ಆಯ್ತು ಸರ್.
ಆದ್ರೂ ತಗೊಂಡೋಗ್ರ ಅದನ್ನು.